Hi hello guys, welcome to Poornima Kannada blog channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಆ್ಯಂಡ್ ಪೂರ್ತಿ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದು ಏಕಾದಶಿ ಹಿಂದಿನ ದಿನ ಬಟ್ಟೆ ತರಕ್ಕೆ ಹೋಗಿದ್ದು. ಯಾಕಪ್ಪ ಅಂದರೆ ಏಕಾದಶಿ ದಿನ ನನ್ನ ಮಗಳು ಬರ್ಡೇ ಇದೆ ಹಾಗೂ ಏಕಾದಶಿ ಎರಡು ಒಟ್ಟಿಗೆ ಬಂದಿರೋದ್ರಿಂದ ಟೈಮ್ ಸಿಗಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ಹೋಗಿ ಸ್ಯಾರಿ ಮತ್ತು ಅವಳಿಗೆ ಫ್ರಾಕ್ ತೊಗೊಂಡು ಬಂದು. ಮಾರನೇ ಬೆಳಗ್ಗೆ ಅವಳು ಸ್ಕೂಲಿಗೆ ಹೋಗಬೇಕಿತ್ತು. ಅವಳು ಚೆನ್ನಾಗಿ ರೆಡಿ ಮಾಡಿ ಆ್ಯಂಡ್ ನಾವು ಅವಳ ಬರ್ಡೇನ ಸ್ಕೂಲಲ್ಲಿ ಕೂಡ celebration ಮಾಡಿದ್ವು. ಮಕ್ಕಳಿಗೆ ಸ್ವಲ್ಪ ಗಿಫ್ಟ್ ಕೊಟ್ಟಿದ್ದು. ಅದನ್ನು ನಾನೇನು ಮಾಡಲಿಲ್ಲ, ಏಕೆಂದರೆ ಮಾಡೋದು ಬೇಡ ಅಂತ ಅಂದ್ಬಿಟ್ಟು.
Eat, eat.
ಅವ್ರ ಮಕ್ಕಳಿಗೆ ಎಲ್ಲ ಕೇಕ್ ಕೊಟ್ಟು ತಿಂದರು.
Who didn't get, ma? You didn't get?
ಮತ್ತು ನನ್ನ ಮಗಳಿಗೆ ಅಲ್ಲೇ ಕ್ಲಾಸಲ್ಲಿ ಬಿಟ್ಟು ಅವಳು ಕೇಳ್ಕೊಂಡ್ಳು, ಅಮ್ಮ ನಾನು ಸ್ಕೂಲಲ್ಲೇ ಕೇಕ್ ಕಟ್ ಮಾಡ್ತೀನಿ ಅಂದ್ಬಿಟ್ಟು.
E for Ishwar.
ಹಾಗಾಗಿ ಅವ್ರ ಮೇಡಮವ್ರ ಪರ್ಮಿಷನ್ ತೊಗೊಂಡು ಕೇಕ್ ಕಟ್ ಮಾಡಿ ಅಲ್ಲಿಂದ ಬಂದು ಈವ್ನಿಂಗು ನೆಕ್ಸ್ಟ್ ಏಕಾದಶಿ ಇರೋದ್ರಿಂದ ನಾನು ಉಪವಾಸದಲ್ಲೇ ಇದ್ದೆ, ಹಾಗಾಗಿ ಏನೂ ತಿಂದಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಬೇಕಿತ್ತು ಹಾಗಂತ ಅಂದ್ಬಿಟ್ಟು ವೈಕುಂಠ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟೆ ಹೊರಟು. ನಾವು ಈವ್ನಿಂಗ್ ಹೊರಟಿದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ಹಾಗಾಗಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಕೂಡ ತುಂಬ ಪ್ಲೇಸ್ ಇರಲಿಲ್ಲ. ಅಲ್ಲೇ ಎಲ್ಲೋ ಮಧ್ಯದಲ್ಲಿ ಗಾಡಿ ನಿಲ್ಲಿಸಿ ಹೋದೋ. ಒಳಗಡೆ ಇಲ್ಲಿ ಎಂಟ್ರೆನ್ಸಲ್ಲಿ ಏಕಾದಶಿ ಆಗಿರೋದ್ರಿಂದ ತುಳಸಿ ಮತ್ತು ಆಲ್ಮೋಸ್ಟು ಜಾತ್ರೆ ಟೈಮಲ್ಲಿ ಏನೇನು ಇಟ್ಕೊಂಡಿರ್ತಾರಲ್ವ, ಹಾಗೆ ಚಿಕ್ಕ ಪುಟ್ಟ ಅಂಗಡಿಗಳು ಹಾಕ್ಕೊಂಡಿದ್ರು. ಮನೆ ಐಟಮ್ಸ್ ಬೇಕಾಗಿರೋದು, ಮಕ್ಕಳಿಗೆ ಮತ್ತು ಏನಾದರೂ ಆಟ ಸಾಮಾನು ಬೇಕಾಗಿರೋದು ಅದನ್ನೆಲ್ಲ ಇಟ್ಕೊಂಡಿದ್ರು. ಆ್ಯಂಡ್ ಡೆಕೋರೇಷನ್ ಮಾತ್ರ ಸಖತ್ತಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಬಟ್ ಜನ ಮಾತ್ರ ತುಂಬ ಅಂದರೆ ತುಂಬ ಜನ ಇದ್ದರು. ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಆ ರಶ್ಶಲ್ಲಿ ನಾನು ವೀಡಿಯೋನ ಉದ್ದುದ್ದ ಹಿಡಿದ್ಬಿಟ್ಟಿದ್ದೀನಿ ಕ್ಯಾಮ್ರಾನ. ಹಾಗಾಗಿ ವಿಡಿಯೋ ಈ ಥರ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ ಇಲ್ಲಿ ರಿಯಲ್ ಆನೆ ನಿಂತಿರೋ ಥರ ಹೇಗೆ ನಿಲ್ಲಿಸಿದ್ದಾರೆ. ನಾವು ಒಂದು ನಿಮಿಷ ಶಾಕ್ ಆಗೋದು ರಿಯಲ್ ಆನೆನೇ ಏನು ಅಂತ ಅಂದ್ಬಿಟ್ಟು. ಬಟ್ ಅದು ರಿಯಲ್ ಅಲ್ಲ, ರಿಯಲ್ ಥರ ಕಾಣಿಸುತ್ತೆ. ಅಲ್ಲಿ ಎಲ್ಲ ನಿಂತ್ಕೊಂಡು ಅದ್ರ ಜೊತೆ ಎಲ್ಲ ಫೋಟೋ ತಗೋತಾರೆ, ನೀವು ನೋಡ್ತಾ ಇರ್ಬೋದು. ಒಳಗಡೆ ಹೋಗೋಕ್ಕೆ ಅಷ್ಟು ನಡ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ, ಕಾಲಿಡೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಆ್ಯಂಡ್ ವೈಕುಂಠ ಏಕಾದಶಿ ಅಂದರೆ ಆಲ್ಮೋಸ್ಟ್ ಎಲ್ಲರೂ ವಿಸಿಟ್ ಮಾಡೋದು ಇದೇ temple ಅಲ್ವಾ, ಹಾಗಾಗಿ ನಮ್ಮ ಏರಿಯಾದಲ್ಲಿ ಇದೇ ಇದ್ದಿದ್ದು. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಇರುತ್ತೆ, ಬಟ್ ವೈಕುಂಠ ಸ್ವಾಮಿ ಅಂದರೆ ಜಾಸ್ತಿ ಈ ದೇವರಿಗೆ ಅಲ್ವಾ ಇರೋದು. ಹಾಗಾಗಿ ನೋಡಿ ಸಖತ್ ಚೆನ್ನಾಗಿ ಮಾಡಿದರು, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ಎಂಟ್ರೆನ್ಸಲ್ಲಿ ಕೂಡ ತೇರಲ್ಲಿ ದೇವ್ರು ಕೂರಿಸಿದ್ರು. ಅದಾದಮೇಲೆ ಒಳಗಡೆ ಇನ್ನೂ ಸಖತ್ ರಶ್ ಇತ್ತು, ಹಾಗಾಗಿ ಒಳಗಡೆ ಹೋಗ್ತಾ ಇದ್ದೀವಿ. ಅವರಪ್ಪ ಮಗಳನ್ನ ಕೈಲಿ ಹಿಡ್ಕೊಂಡು ಬಾ ಯಾರಾದರೂ ತುಂಡರು ಅಂದ್ಬಿಟ್ಟು ಜೊತೆಯಲ್ಲೇ ಮೇಲೆ ಎತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅಲ್ಲೇ ಆಂಜನೇಯ ಸ್ವಾಮಿ ಅವ್ರದ್ದು ಮೂರ್ತಿ ಕೂಡ ಇತ್ತು.
ಎಲ್ಲ ದೇವ್ರುಗಳ್ದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ಏನಪ್ಪ, ಈ ಸರ್ತಿ ನಾವು ನನ್ನ ಮಗಳು ಬರ್ಡೇ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಯಾಕಪ್ಪ ಅಂತ ಅಂದರೆ, ನಮ್ಮ ಅಪ್ಪಾಜಿ ಅವರು ಹಾಗೂ ನಮ್ಮ ಮಾವ ಅವರಿಬ್ಬರು ತೀರೋಗಿರೋದ್ರಿಂದ ಇಬ್ಬರಿಗೂ celebration ಮಾಡಬೇಕು ಅಂತ ಏನೂ ಇರಲಿಲ್ಲ. ಹಾಗಾಗಿ ಅವಳಿಗೆ ಸುಮ್ಮನೆ ಬೇಜಾರಾಗಬಾರ್ದು ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳ ಸ್ಕೂಲಲ್ಲಿ ಸಿಂಪಲ್ಲಾಗಿ ಅವಳ ಫ್ರೆಂಡ್ಸ್ ಜೊತೆ celebration ಮಾಡಿದ್ದೀವಿ. ಫ್ಯಾಮಿಲಿ ಅಂತ ಯಾರು ಬಂದಿಲ್ಲ, ಇನ್ವೈಟ್ ಮಾಡಿಲ್ಲ ಯಾರನ್ನೂ, ಯಾಕೆಂದರೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಒಳಗಡೆ ಬಂದು ತುಂಬ ಜನ ರಶ್ ಇತ್ತು. ಹಾಗಾಗಿ ನಮ್ಮ ಮನೆಯವರಲ್ಲಿ ವಿಚಾರಿಸ್ತಿದ್ರು. ಈ ಕಡೆ ಸೈಡು ಕೂಡ ಎಂಟ್ರಿ ಇದೆ ಅಂತ ಹೇಳಿದರು. ಇಲ್ಲಿ ಈ ಕಡೆ ಸೈಡ್ ಬಂದು ಟಿಕೆಟ್ ತೊಗೊಂಡು ಎಂಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ಈ ಕಡೆ ಸೈಡ್ ಕೂಡ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಒಳಗಡೆ ಬಂದು ಎಷ್ಟು ಜನ ರಶ್ ಅಂತೀರ. ನಿಮ್ಗೆ ಇಲ್ಲಿ ನಾನು ಕಟ್ ಕಟ್ ಮಾಡಿ ತೋರಿಸಿದ್ದೀನಿ. ಇಷ್ಟು ಬೇಗ ಬಂದ್ರಾ ಅಂತ ಅಂದ್ಕೋಬೇಡಿ, ತುಂಬ ಹೊತ್ತಿದೆ. ಮಾಡಿದರೆ 25 ಮಿನಿಟ್ಸ್ 30 ಮಿನಿಟ್ಸ್ ಅಷ್ಟು ಹೋಗುತ್ತೆ. ಸೊ ಅದನ್ನೇ ಕಟ್ ಕಟ್ ಮಾಡಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತಿರೋದು. ನೋಡಿದರೆ ಅಷ್ಟೊಂದು ರಶ್ಶು ಅಂತಾರೆ, ಇಷ್ಟಿಷ್ಟು ಬೇಗ ಕ್ಯಾಪ್ಚರ್ ಹಾಕಿದ್ದಾರೆ ಅಂತ ಎಲ್ಲ ಅಂದ್ಕೋಬೇಡಿ. ನೋಡಿ, ಇವಾಗ ಒಳಗಡೆ ಬರೀ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ನಾನು ಫುಲ್ ಕ್ಯಾಮ್ರಾ ಮೇಲೆ ಹಿಡಿದ್ಬಿಟ್ಟು ವೀಡಿಯೋ ಮಾಡ್ತಿರೋದು, ಹಾಗಾಗಿ ನಿಮಗೆ ಬರೀ ತಲೆ ಮಾತ್ರ ಕಾಣಿಸ್ತಿದೆ ಅಷ್ಟೇ. ಫೈನಲಿ ದೇವ್ರು ಕಾಣಿಸೋಕ್ಕೆ ಇಷ್ಟೊತ್ತಾಯಿತು. ಅದು ಫುಲ್ಲಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಫುಲ್ ಫೋನೆಲ್ಲ ಶೇಕ್ ಆಗ್ತಿದೆ. ಅಲ್ಲಿರೋನು ಫೋನ್ ಕೆಳಗಡೆ ಬಿದ್ದರೆ ನಾವೆಲ್ಲ ಯಾರಾದರೂ ಕಿತ್ಕೊಂಡೋಗೋಕ್ಕೆ ಅಲ್ಲಿ ಇರ್ತಿಲ್ಲ. ಬಟ್ ನಿಮ್ಮ ಫೋನು ನಿಮ್ಮ ಸೇಫ್ಟಿ, ಕೆಳಗಡೆ ಬಿದ್ದರೆ ಬಗ್ಗಕ್ಕೂ ಕೂಡ ಅಲ್ಲಿ ಸ್ವಲ್ಪನೂ ಜಾಗ ಇರಲಿಲ್ಲ. ಹಾಗಾಗಿ ಮೇಲೆ ನಿಂತ್ಕೊಂಡಿದ್ದೆ. ಹಾಗಾಗಿ ಕೆಳಗಡೆ ಎಲ್ಲಿ ಬೀಳುತ್ತೋ ಅಂತ ಅಂದ್ಬಿಟ್ಟು ಆವಾಗವಾಗ ಕೆಳಗಡೆ ಇಳ್ಕೊತಿದ್ದೆ. ಇನ್ನು ಅದೆಲ್ಲ ಆದಮೇಲೆ ಫೈನಲಿ ಸ್ವಾಮಿ ದರ್ಶನ ಆಯಿತು. ಎಲ್ಲ ವೆಂಕಟರಮಣ ಸ್ವಾಮಿ ಗೋವಿಂದ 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 ಅಂತಿದ್ರು. ನಾವು ಗೋವಿಂದ ಹೇಳಿ ಸ್ವಾಮಿನ ನೋಡಿ ಆಶೀರ್ವಾದ ಮಾಡಿಕೊಂಡು ಆಶೀರ್ವಾದ ಇಸ್ಕೊಂಡು ಬಂದು. ಅಲ್ಲಿರೋರೆಲ್ಲ ಅಂದರೆ ಹಣ್ಕೆ ಏನೂ ಇರಲಿಲ್ಲ, ತುಳಸಿ ತೊಗೊಂಡೋಗಿದ್ದು. ತುಳಸಿ ಕೊಟ್ಟು ಅವರು ಅಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಡೋಕ್ಕೂ ಟೈಮ್ ಇಲ್ಲ, ಸಖತ್ ರಶ್ ಇತ್ತು. ತುಳಸಿ ಮಾತ್ರ ಕೊಟ್ಟಿತ್ತು, ಅಲ್ಲಿ ದೇವ್ರ ಹತ್ರ ಹಾಕ್ತಾಯಿದ್ರು ಅಷ್ಟೇ. ತುಳಸಿ ಕೊಟ್ಬಿಟ್ಟು ಸ್ವಾಮಿ ದರ್ಶನ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಬಂದು. ಸಖತ್ ರಶ್ ಇತ್ತು ಫ್ರೆಂಡ್ಸ್. ನಾವು ಕೂಡ ಉಪವಾಸ ಇದ್ದಿದ್ದರಿಂದ ನನಗೆ ಸಖತ್ ಸುಸ್ತಾಯ್ತಿತ್ತು. ಆದರೂ ಸ್ವಾಮಿದು ಆ ಟೈಮಲ್ಲಿ ದೇವಸ್ಥಾನದಲ್ಲಿ ನನಗೆ ಅದೇನೂ ಕಾಣಿಸ್ಲಿಲ್ಲ. ಆಮೇಲೆ ನೈಟು ಈ ಕಡೆ ಮನೆಗೂ ಕೂಡ ಬರಬೇಕಿತ್ತಲ್ವ, ಹಾಗಾಗಿ ಅಲ್ಲಿರೋರು ಕೂಡ ವೀಡಿಯೋ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಹಾಕಿ ಅಂತ ಅಂತ ಹೇಳ್ತಾಯಿದ್ರು.
ಎಲ್ಲ ನೋಡಿಕೊಂಡು ತಾಯಿ ದರ್ಶನನೂ ಅಕ್ಕಪಕ್ಕ ವೆಂಕಟರಮಣ ಸ್ವಾಮಿ ಅವ್ರದ್ದು ಅಕ್ಕಪಕ್ಕ ಪತ್ನಿಯವ್ರದ್ದು ಕೂಡ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಿಯವ್ರನ್ನ. ಅದನ್ನು ನೋಡಿ ಅವ್ರದ್ದು ಆಶೀರ್ವಾದ ಮಾಡಿಕೊಂಡು ಆಶೀರ್ವಾದ ತಗೊಂಡು ಅಲ್ಲಿಂದ ಹೊರಟು. ಬಟ್ ಸಖತ್ ರಶ್ ಇತ್ತು, ಬೇಗ ಬೇಗ ಕಳಿಸ್ತಾಯಿದ್ರು, ಹೋಗಿ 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 ಅಂತ ಅಂದ್ಬಿಟ್ಟು. ನಾರ್ಮಲ್ ಡೇಸಲ್ಲಿ ಹೇಗೋ ಏನೋ, ಆ ಟೈಮಲ್ಲಿ ಡಿಮ್ಯಾಂಡ್ ಇರೋ ಟೆಂಪಲ್ಗಳಿಗೆ ಹೋಗ್ಬಿಟ್ರೆ ಅಂತೂ ಕಾಲು ಇಡೋಕ್ಕೆ ಜಾಗ ಇರೋಲ್ಲ. ನಾವು ಅದರಲ್ಲಿ ಲೇಟ್ ನೈಟ್ ಬೇರೆ ಹೋಗಿತ್ತು, ತುಂಬ ಅಂದರೆ ತುಂಬ ರಶ್ ಇತ್ತು. ನನಗೆ ದರ್ಶನ ಆಗುತ್ತೋ ಇಲ್ವೋ ಅನ್ನೋದೇ ಆಗ್ಬಿಟ್ಟಿತ್ತು. ನಾವು ಹೋಗಿದ್ದು ಆಲ್ಮೋಸ್ಟು 6:15ಗೆ ಹೋಗಿದ್ದು, ನಮಗೆ ದರ್ಶನ ಆಗಿತ್ತು ಬಂದು 7:30 45 ಅಷ್ಟಾಗಿತ್ತು. ಅಷ್ಟು ಒಂದೂವರೆ ಗಂಟೆ ನಿಂತ್ಕೊಂಡ್ಮೇಲೆ ದರ್ಶನ ಆಯಿತು. ಎಲ್ಲ ಆಚೆ ಕಡೆ ಬಂದಮೇಲೆ ಇಲ್ಲಿ ನರಸಿಂಹಸ್ವಾಮಿದು ಪೂಜೆ ಮಾಡ್ತಾಯಿದ್ರು. ಅವ್ರಿಗೂ ಕೈ ಮುಕ್ಕೊಂಡು ಅಲ್ಲೂ ಮಂಗಳಾರತಿ ತೊಗೊಂಡು ಫೈನಲಿ ಆಚೆ ಕಡೆ ಬಂದು ಅಲ್ಲಿ ನಮಗೆ ಪ್ರಸಾದ ಕೊಡ್ತಾಯಿದ್ರು, ಲಡ್ಡು ಕೊಟ್ಟರು. ಲಡ್ಡು ಇಸ್ಕೊಂಡು ಅಲ್ಲಿಂದ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಇನ್ನೊಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟು. ಅಲ್ಲಿಂದ ಹೊರಟು ಮನೆಗೆ ಬಂದು ನಮ್ಮ ಆಂಟಿಯರೆಲ್ಲ ನಾವು ಚಿಕ್ಕದಾಗಿ ತಂದು ಕೇಕ್ ತಂದು ಕಟ್ ಮಾಡ್ತೀನಮ್ಮ ಅಂತ ಅಂದರು. ಹಾಗಾಗಿ ಅವ್ರಿಗೋಸ್ಕರ ಏನಾದರೂ ಸಿಂಪಲಾಗಿ ಒಂಚೂರು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬೇಗನೆ ಬಂದು. ಅಂದರೆ ದರ್ಶನ ರಶ್ ಆಗಿದ್ದರೂ ಕೂಡ ತುಂಬ ಚೆನ್ನಾಗಾಯಿತು. ಪ್ರಸಾದ ಕೊಟ್ಟರು, ಇಸ್ಕೊಂಡು ಅಲ್ಲಿಂದ ಬಂದು. ಬಂದಾದಮೇಲೆ ಊಟಕ್ಕೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಗೀ ರೈಸ್ ಮತ್ತು ಕುರ್ಮ ಪಾಯಸ ಮಾಡಿದ್ದಷ್ಟೇ ಸಿಂಪಲಾಗಿ. ನಮ್ಮ ಆಂಟಿ ನಮ್ಮ ಫ್ಯಾಮಿಲಿ ಬಂದುಬಿಟ್ಟು ಸಿಂಪಲಾಗಿ ಕೇಕ್ ಕಟ್ ಮಾಡ್ದೋ. ಇಲ್ಲಿ ಅವ್ರ ಫ್ರೆಂಡು ಮತ್ತು ನಮ್ಮ ಆಂಟಿಯವ್ರು ತಂದಿರೋದು, ಅವ್ರ ಮಾಮ ತಂದಿರೋದು 3 ಕೇಕ್ ಇದ್ದಾವೆ, 3ನ್ನೂ ಕಟ್ ಮಾಡಿಲ್ಲ, ಎಲ್ಲರಿಗೂ ತಿನ್ನಿಸ್ತು. ಸೊ ನನ್ನ ಮಗಳು ಬರ್ಡೇ ಮತ್ತು ನಮ್ಮ ಏಕಾದಶಿ ಇವಾಗ ಈ ಥರ ಮುಗೀತು. ನಿಮ್ಮೆಲ್ಲರ ಏಕಾದಶಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ thank you. And ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. Thanks for watching. Bye bye.